ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ನೋಡಿ, ಸಂಕಟ ಅನ್ನೋದು ಮನುಷ್ಯನಿಗೆ ಹೇಗಾದರೂ ಬರ್ಬೋದು. ತನ್ನ ನಡೆ ನುಡಿ ವಿಚಾರಗಳಿಂದ, ಅಸಮ್ಮತಿಯ ಗುಣಗಳಿಂದ, ತಾನು ಮಾಡುವಂತಹ ಕಾರ್ಯಕಲಾಪ ಕೆಲಸಗಳಿಂದ, ಎಡವಟ್ಟುಗಳಿಂದ, ಪ್ರಮಾದಗಳಿಂದ, ದಾರಿದ್ರ್ಯಗಳಿಂದ, ಮತ್ತೊಬ್ಬರು ಮಾಡುವಂಥ ಹುನ್ನಾರಗಳಿಂದ, ಅಥವಾ ಆ ಗೊತ್ತಾಗದೇ ಇರತಕ್ಕಂಥ ತಪ್ಪುಗಳಿಂದ ಸಂಕಟ ಅನ್ನೋದು ತರಿಸ್ಕೊಳ್ತೀವಿ. ಅಂದರೆ ಯಾವುದಾದ್ರೂ ಒಂದು ವಿಷಯದಲ್ಲಿ ಸಿಕ್ಕಾಕೊಳ್ಳೋದು. ಉದಾಹರಣೆಗೆ, ಯಾರೋ ಸ್ನೇಹಿತ ಪಾಪ ಬರ್ತಾನೆ, ಬಹಳ ಅರ್ಜೆಂಟಾಗಿ ಹಣದ ಸಹಾಯ ಬೇಕಂಥೇಳಿ ನಿಮಗೆ ದುಂಬಾಲು ಬೀಳ್ತಾನೆ. ನಿಮ್ಮ ಹತ್ರ ದುಡ್ಡು ಇರೋದಿಲ್ಲ ಮತ್ತು ನಿಮಗೆ ಮಾಡೋ ಕೆಲಸ ಇರೋದಿಲ್ಲ. ಹೋಗ್ತೀರ, ನಿಮಗೆ ಅತ್ಯಂತ ಆಪ್ತರಾಗಿರ್ತಕ್ಕಂಥ ಜನಗಳನ್ನು ಸಂಪರ್ಕ ಮಾಡ್ತೀರ, ಅವನ ಹತ್ರ ಒಂದಷ್ಟು ದುಡ್ಡು ತೆಗಿತೀರ, ನಿಮ್ಮ ಹೆಸರಲ್ಲೆಲ್ಲ ಪತ್ರ ಬರ್ಸ್ಕೊತೀರ, ಸ್ನೇಹಿತನಿಗೆ ಒಳ್ಳೇದಾಗಲಿ ಅಂಥೇಳಿ ನೀವು ಕೊಟ್ಟು ಕಳಿಸ್ಬಿಡ್ತೀರ. ತಗೊಂಡವನು ಸ್ನೇಹಿತ ಎರಡು ತಿಂಗಳಲ್ಲಿ ಕೊಡ್ತೀನಿ ಅಂದನು, ಎರಡು ವರ್ಷ ಆಗಿತ್ತು, ವಾಪಸ್ ಕಣ್ಣು ಕಂಡಿರಲ್ಲ. ಈ ಮಧ್ಯಂತರದಲ್ಲಿ ಆಗಿರ್ತೀರಿ ನೀವು, ಕೊಟ್ಟಿರೋ ಸುಮ್ಮನೆ ಬಿಡ್ತಾನೆ, ನಿಮ್ಮ ಹತ್ರ ಅದನ್ನು ವಸೂಲಿ ಮಾಡಿಕೊಂಡು ಹೋಗ್ತೀರಿ. ಅಂದರೆ ಹೋಗೋ ದರಿದ್ರನ ಕರ್ಕೊಂಬಂದು ಮೈಗೆ ಅಂಟಿಸ್ಕೊಂಡವ್ರು ನೀವೇ. ನೀವು ತಿಂದಿಲ್ಲ, ಅಥವಾ ನೀವು ಅದರಿಂದ ಏನೂ ಪ್ರಯೋಜನವೂ ಪಡೆದಿಲ್ಲ, ಯಾರೋ ತೊಗೊಂಡು ಹೋಗಿದ್ರು, ನೀವು ಮಧ್ಯದಲ್ಲಿ ಸಿಕ್ಕಾಕೊಂಡ್ರಿ, ಸಂಕಟದಲ್ಲಿ ನೀವು ಸಿಕ್ಕಾಕೊಂಡ್ರಿ ಅಂತ ನಂಗೆ ಅರ್ಥ. ಹೀಗೆ ಬಹಳಷ್ಟು ಉದಾಹರಣೆ ಕೊಡ್ಬೋದು ನಾವು. ಯಾರೋ ಹೋಗಿ ಜಗಳ ಮಾಡ್ತಾ ಇರ್ತಾನೆ, ಬಿಡಿಸೋಕೆ ಹೋದನು ಒದೆ ತಿಂದು ಬಂದಿರ್ತಾನೆ. ಈ ರೀತಿಯಾಗಿ ಯಾರೋ ಕಷ್ಟಕ್ಕಾಗೋಕೆ ಹೋಗ್ಬಿಟ್ಟು ನೀವೇ ಸ್ವತಃ ಕಷ್ಟದಲ್ಲಿ ಬಿದ್ದಿರ್ತೀರ. ಯಾರಿಗೋ ಬುದ್ಧಿ ಹೇಳಕ್ಕೆ ಹೋಗ್ಬಿಟ್ಟು ಅವ್ರ ವೈರತ್ವವನ್ನು ನೀವು ಕಟ್ಕೊಂಡಿರ್ತೀರ. ಅಥವಾ ನಿಮ್ಮ ಮನೆ ಪರಿಸ್ಥಿತಿಯನ್ನೇ ನೋಡೋಣ, ಯಾರಿಗೋ ಒಳ್ಳೆ ಒಳ್ಳೇದು ಮಾಡೋಕ್ಕೆ ಹೋಗಿರ್ತೀರ, ಈ ಮನೆಯಲ್ಲೇ ಜನನೇ ನಿಮಗೆ ಶತ್ರುಗಳಾಗಿ ಕಾಡ್ತಾ ಇರ್ತಾರೆ. ಹೀಗೆ ಯಾವುದೇ ರೀತಿಯಾದಂಥ ಒಂದು ವಿಷಯ ವ್ಯವಸ್ಥೆಯಿಂದ ಸಂಕಟ ಅನ್ನೋದನ್ನ ನಿಮ್ಮ ಪ್ರಮಾದಗಳಿಂದಲೇ ಹೆಚ್ಚಾಗಿ ತರಿಸ್ಕೊಳ್ತಾ ಇರ್ತೀರ. ಇದನ್ನು ಹೊರತುಪಡಿಸಿ ಕೆಲಸ ಕಾರ್ಯ ಮಾಡೋ ಸ್ಥಳದಲ್ಲಿ ಎಲ್ಲ ಒಂದು ಕಡೆ ಏನೋ ಹೋಯಿತು, ನಿಮಗೆ ಅರಿವಿಲ್ಲ, ಎಲ್ಲ ತಲೆ ಬಂದ್ಬಿಟ್ಟು ನಿಮ್ಮ ನಿಮಗೆ ತಗಲಾಕ್ಬಿಡೋದು. ಇವರೇ ಇದ್ದರು, ಇವರೇ ಹೋಯಿತು, ಇವರಿಂದನೇ ಆಯಿತು ಅನ್ನೋ ರೀತಿಯಲ್ಲಿ ನಿಮ್ಮ ಮೇಲೆ ಒಂದು ಹತ್ತು ಜನ ಹೇಳ್ಬಿಟ್ರೆ ಆ ಸಂಕಟದಲ್ಲಿ ನೀವು ಸಿಗಾಕೊಂಡಂಗೆ. ಯಾವುದಾದ್ರೂ ಒಂದು ಸ್ಥಿತಿಯಲ್ಲಿ ಸಂಕಟ ಅನ್ನೋದು ಮೈ ಮೇಲೆ ಎಳ್ಕೊಳ್ಳುವಂಥ ಅಥವಾ ಬೇರೆ ಬೇರೆ ಒಂದು ಸಂದರ್ಭ ಕಾಲಘಟ್ಟದಲ್ಲಿ ನಿಮಗೆ ಅದನ್ನು ಅದು ಆವರಿಸ್ಕೊಡ್ತಾ ಬಹಳಷ್ಟು ನಿಮಗೆ ಯೋಚನೆ ತಂದುಕೊಡುತ್ತೆ, ಜೀವನ ಕಷ್ಟಕರ ಮಾಡುತ್ತೆ, ಸಮಸ್ಯೆಗೆ ಮೂಲ ಕಾರಣ ಅದಿರುತ್ತೆ. ಆ ಸಮಸ್ಯೆಗಳಿಂದ ಎಲ್ಲೆಲ್ಲೋ ಯಾವುದ್ಯಾವುದೋ ಸ್ಥಿತಿಗತಿಗಳಿಗೆ ತಿರುಗುತ್ತೆ. ಹಾಗೆ ನಿಮ್ಮ ಬದುಕನ್ನು ಬಹಳಷ್ಟು ಅತಂತ್ರ ಮಾಡಿಕೊಂಡು ಪರಿಸ್ಥಿತಿ ಕಳಪೆಯಲ್ಲಿ ಹೀನಾವಾದ ಹೀನಾಮಾನವಾದಂಥ ಅತಂತ್ರ ಸ್ಥಿತಿಯಲ್ಲಿ ಬದುಕುವಂಥ ಪ್ರಮೇಯಗಳು ಬರುತ್ತೆ ಈ ಸಂಕಟಗಳಿಂದ.
ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ ಭಾಗ್ಯ ಕೆಟ್ಟೋಗಿರೋದು, ದೌರ್ಭಾಗ್ಯ ಅಥವಾ ಕೆಟ್ಟ ಸಮಯ ಎಂಬುದಾಗಿ ಹೇಳ್ತೀವಿ. ಟೈಮ್ ಸರಿಗಿಲ್ಲ, ನನ್ನ ಟೈಮ್ ಬರಲಿ ಆಮೇಲೆ ಹೇಳ್ತೀನಿ. ಆ ಟೈಮ್ ಬರೋ ಗಂಟ ಕಾಯ್ಕೊಂಡು ಕೂತ್ಕೊಳ್ಳೋದು ಕೂಡ ಮಹಾ ತಪ್ಪು. ಯಾಕಂದರೆ ಸಮಯ ಬರಲಿ ಸಮಯ ಬರಲಿ ಸಮಯ ಬರಲಿ ಅಂತಕ್ಕಂಥ ಒಂದು ಉದ್ದೇಶವಾಗಿ ನಾವು ಹೋಗ್ತಾ ಇರ್ತೀವಿ. ಆ ಸಮಯ ಯಾವಾಗ ಬರುತ್ತೋ ಇಲ್ವೋ, ಇಷ್ಟಿರೋದು ಇಷ್ಟು ದೊಡ್ಡದಾಗಿರುತ್ತೆ ಪ್ರಾಬ್ಲಮ್. ಹಾಗಾಗಿ ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಸರಿ, ಈ ಕಷ್ಟಕರವಾಗಿರ್ತಕ್ಕಂಥ ಸಮಯ ಕಳೆದು ಹೋಗುತ್ತೆ, ಚಿಂತೆ ಮಾಡಬೇಡ. ಆದರೂ ಕೂಡ ಕಳಿಬೇಕಲ್ಲ, ಕಳೆಯುತ್ತೆ, ಗೊತ್ತಿದೆ, ಯಾವಾಗ ಅದು ಗೊತ್ತಿಲ್ಲ. ಈಗಿನ ಒಂದು ಸ್ಥಿತಿಗಳ ಸ್ಥಿತಿಗತಿಯಲ್ಲಿ ನೋಡೋದಾದರೆ ದಿನಕ್ಕೊಂದು ಸಮಸ್ಯೆ, ಹೊಸ ಹೊಸ ಸಮಸ್ಯೆ, ಹೊಸ ಹೊಸ ರೀತಿಯಾದಂಥ ವಿಚಾರಗಳು ನಾವು ನೋಡ್ತಾ ಇರ್ತೀವಿ. ಕೆಲವೊಂದು ಆ ಸಮಸ್ಯೆನ ಅರ್ಥ ಮಾಡಿಕೊಳ್ಳದೇ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಕೂಡ ಇದ್ದೀವಿ. ಅಂಥ ಒಂದು ವಿಚಾರಗಳು ಸಹ ಇರ್ತವೆ. ಹಾಗಾಗಿ ಕೆಟ್ಟ ಸಮಯ, ದಾರಿದ್ರ್ಯ ಸಮಯ, ಈ ದಾರಿದ್ರ್ಯ ಅನ್ನೋದು ಆವರಿಸ್ಕೊಂಡಿದ್ದ ತಕ್ಷಣ ನೀವು ಎಲ್ಲ ರೀತಿಯಾದಂಥ ಸಂಕಟಗಳಲ್ಲಿ ಸಿಕ್ಕಾಕ್ಕೊಳ್ತೀರ. ಈ ಸಂಕಟಗಳನ್ನು ವಿಮೋಚನೆ ಮಾಡಬೇಕು. ಅದಕ್ಕಾಗಿ ಈ ಪರಿಹಾರವನ್ನು ಹೇಳ್ತಾ ಇದ್ದೀನಿ ನೋಡಿ. ಸ್ನಾನದ ನೀರಿನಲ್ಲಿ ಈ ವಸ್ತುಗಳನ್ನು ಬಳಸಿ. ಏಳು ತುಳಸಿ ಎಲೆ ಸ್ನಾನದ ನೀರಿನಲ್ಲಿ ಹಾಕಬೇಕು. ಅದು ಬಿಸಿನೀರಿರಲಿ ತಣ್ಣೀರಲಿ ನಿಮ್ಮ ವೈಯಕ್ತಿಕ. ಏಳು ತುಳಸಿ ಎಲೆ, ಹಾಗೆ ಮಲ್ಲಿಗೆ ಎಣ್ಣೆ, ಜಾಸ್ಮಿನ್ ತೈಲ ಅಥವಾ ಎಣ್ಣೆ ಅಂತ ಸಿಗುತ್ತೆ, ಮಲ್ಲಿಗೆ ಎಣ್ಣೆ, ಇದನ್ನು ಹಾಕಿ. ಲವಂಗದ ಎಣ್ಣೆ ಇದು ಕೂಡ ಸಿಗುತ್ತೆ, ಸ್ವಲ್ಪ ಹುಡುಕಿ ಗ್ರಂಥಿಗೆ ಅಂಗಡಿಯಲ್ಲಿ ಹುಡುಕಿ ಸಿಗುತ್ತೆ. ಗಂಧದ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಗೆ ಅಲ್ಲ, ಒಂದು ಸ್ವಲ್ಪ ಅರಿಶಿಣ, ಒಂದು ಅರಳಿ ಎಲೆ, ಒಂದು ಪೂರ್ತಿ ಅರಳಿ ಎಲೆ ಹಾಕ್ಬಿಡಿ. ಸ್ನಾನದಲ್ಲಿ ಹಾಕಿ ಏಳು ದಿವಸ ಕಂಟಿನ್ಯೂ ಆಗಿ ತಾವು ಸ್ನಾನ ಮಾಡಿ. ನಿಮಗೆ ಆವರಿಸ್ಕೊಂಡಿರ್ತಕ್ಕಂಥ ದಾರಿದ್ರ್ಯ, ನಿಮಗೆ ಆವರಿಸ್ಕೊಂಡಿರ್ತಕ್ಕಂಥ ಕೆಟ್ಟ ಸಮಯ, ನಿಮಗೆ ಆವರಿಸ್ಕೊಂಡಿರ್ತಕ್ಕಂಥ ಸಂಕಟ, ಇವೆಲ್ಲವೂ ದೂರ ಆಗುತ್ತೆ. ನೀವು ಕೂಡ ನಿಮ್ಮ ತೇಜಸ್ಸು ಪ್ರಸನ್ನವಾಗುತ್ತೆ. ಹಾಗೆ ನಿಮಗೆ ಒದಗಿ ಬಂದಿರತಕ್ಕಂಥ ಏನು ದಾರಿದ್ರ್ಯ, ಆ ಸ್ನಾನದ ನೀರು ಹೇಗೆ ಹರಿದು ಹೋಗುತ್ತೆ ಆ ರೀತಿ ಕಳೆಯುತ್ತೆ. ಉತ್ತೇಜನ, ಲವಲವಿಕೆ, ತೇಜಸ್ಸು ಎಲ್ಲವೂ ಕೂಡ ವೃದ್ಧಿಯಾಗುತ್ತೆ. ಜೀವನದಲ್ಲಿ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ ಎಂಬುದರ ಒಂದು ಸದುದ್ದೇಶವಾಗಿ ಈ ಮಾಹಿತಿ ಹೇಳ್ತಾ ಇದ್ದೇನೆ. ಮಾಡಿ, ಇಷ್ಟು ಮಾಡಿ ಸರ್. ಏನೇನೋ ಮಾಡಿದಿರಂತೆ, ಎಂತೆಂಥದ್ದೋ ಪೂಜೆ ಮಾಡಿದಿರಂತೆ, ಎಲ್ಲೆಲ್ಲೋ ಭಕ್ತಿಯಿಂದ ಕೈ ಮುಗಿದ್ರಂತೆ, ಹೇಳಿದ್ದೆಲ್ಲ ಹೋಗಿ ನೀವು ಪೂಜೆ ಮಾಡ್ಕೊಂಡ್ಬಂದಿದ್ರೆ ಇದನ್ನು ಮಾಡಿ. ಯಾಕೆ ಸರಿ ಹೋಗಲ್ಲ ನೋಡೋಣ, ಆಗುತ್ತೆ. ಅಷ್ಟು ತಾವು ಪ್ರಯತ್ನ ಮಾಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ಖಚಿತಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.